ಮೊಟ್ಟ ಮೊದಲು ಆಂಬ್ಯುಲೆನ್ಸ್ ಅನ್ನು ಪ್ರಾರಂಭಿಸಿದ ದೇಶ ಯಾವುದು? Option A Russia, option B America, option C Europe, option D Bharat. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಯುರೋಪ್ ಮೊಟ್ಟ ಮೊದಲು ಆಂಬ್ಯುಲೆನ್ಸ್ ಅನ್ನು ಪ್ರಾರಂಭಿಸಿದ ದೇಶವಾಗಿದೆ. ಯಾವ ರಾಜ್ಯವು ಮಸಾಲೆ ಪದಾರ್ಥ ಉತ್ಪಾದನೆಗೆ ಪ್ರಸಿದ್ಧಿಯಾಗಿದೆ? Option A Karnataka, option B Punjab, option C Kerala, option D Bihar. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಕೇರಳ ರಾಜ್ಯವು ಮಸಾಲೆ ಪದಾರ್ಥ ಉತ್ಪಾದನೆಗೆ ಪ್ರಸಿದ್ಧಿಯಾಗಿದೆ. ಚೆಸ್ ಕ್ರೀಡೆ ಹುಟ್ಟಿದ್ದು ಯಾವ ದೇಶದಲ್ಲಿ? ಆಪ್ಷನ್ ಎ ಭೂತಾನ್ನಲ್ಲಿ, ಆಪ್ಷನ್ ಬಿ ಚೀನಾದಲ್ಲಿ, ಆಪ್ಷನ್ ಸಿ ಭಾರತದಲ್ಲಿ, ಆಪ್ಷನ್ ಡಿ ಜಪಾನ್ನಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಭಾರತದಲ್ಲಿ ಚೆಸ್ ಕ್ರೀಡೆ ಹುಟ್ಟಿಕೊಂಡಿತು. ಯಾವ ಜೀವಿಗೆ ಹೃದಯವಿಲ್ಲ? ಆಪ್ಷನ್ ಎ ಮೀನಿಗೆ, ಆಪ್ಷನ್ ಬಿ ಕೋಳಿಗೆ, ಆಪ್ಷನ್ ಸಿ ಜೆಲ್ಲಿ ಫಿಶ್ಗೆ, ಆಪ್ಷನ್ ಡಿ ಮನುಷ್ಯನಿಗೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಜೆಲ್ಲಿ ಫಿಶ್ ಎನ್ನುವ ಜೀವಿಗೆ ಹೃದಯವಿರುವುದು. ಶನಿ ದೆಸೆ ಇರುವವರು ಯಾವ ಬಣ್ಣದ ಬಟ್ಟೆಯನ್ನು ಧರಿಸಿದರೆ ಒಳ್ಳೆಯದು? ಆಪ್ಷನ್ ಎ ಹಳದಿ ಬಣ್ಣದ ಬಟ್ಟೆಯನ್ನು, ಆಪ್ಷನ್ ಬಿ ನೀಲಿ ಬಣ್ಣದ ಬಟ್ಟೆಯನ್ನು, ಆಪ್ಷನ್ ಸಿ ಕಪ್ಪು ಬಣ್ಣದ ಬಟ್ಟೆಯನ್ನು, ಆಪ್ಷನ್ ಡಿ ಬಿಳಿ ಬಣ್ಣದ ಬಟ್ಟೆಯನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಕಪ್ಪು ಬಣ್ಣದ ಬಟ್ಟೆಯನ್ನು ಶನಿ ದೆಸೆ ಇರುವವರು ಧರಿಸಿದರೆ ಒಳ್ಳೆಯದು. ನೊಣ ಬಿದ್ದ ಚಹಾವನ್ನು ಕುಡಿದರೆ ಯಾವ ಕಾಯಿಲೆಯು ಬರುತ್ತದೆ? Option A cancer, option B ಹೃದಯಾಘಾತ, ಆಪ್ಷನ್ ಸಿ ಅಜೀರ್ಣ ಸಮಸ್ಯೆ, ಆಪ್ಷನ್ ಡಿ ಶುಗರ್.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಅಜೀರ್ಣ ಸಮಸ್ಯೆಯು ನೊಣ ಬಿದ್ದ ಚಹಾವನ್ನು ಕುಡಿದರೆ ಬರುತ್ತದೆ.
ಇನ್ನೂ ಹೆಚ್ಚಿನ
ನಾವು ತಿಂದ ಆಹಾರವು ಜೀರ್ಣವಾಗಲು ಏನನ್ನು ತಿನ್ನಬೇಕು? ಆಪ್ಷನ್ ಎ ಹರಿವೆ ಸೊಪ್ಪನ್ನು, ಆಪ್ಷನ್ ಬಿ ಗೋಡಂಬಿಯನ್ನು, ಆಪ್ಷನ್ ಸಿ ಬಾಳೆಹಣ್ಣನ್ನು, ಆಪ್ಷನ್ ಡಿ ಒಣದ್ರಾಕ್ಷಿಯನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಬಾಳೆಹಣ್ಣನ್ನು ತಿನ್ನುವುದರಿಂದ ಆಹಾರವು ಜೀರ್ಣವಾಗುತ್ತದೆ. ಮೊಡವೆಗಳನ್ನು ಹೋಗಲಾಡಿಸಲು ಮುಖಕ್ಕೆ ಏನನ್ನು ಹಚ್ಚಬೇಕು? ಆಪ್ಷನ್ ಎ ತುಪ್ಪವನ್ನು, ಆಪ್ಷನ್ ಬಿ ಮೊಸರನ್ನು, ಆಪ್ಷನ್ ಸಿ ಆಲೂಗಡ್ಡೆಯನ್ನು, ಆಪ್ಷನ್ ಡಿ ಹಾಲನ್ನು. ಸರಿಯಾದ ಉತ್ತರ ಆಪ್ಷನ್ ಸಿ ಆಲೂಗಡ್ಡೆಯನ್ನು ಮುಖಕ್ಕೆ ಹಚ್ಚುವುದರಿಂದ ಮೊಡವೆಗಳಾಗುವುದಿಲ್ಲ. ಮನೆಯ ಎದುರು ಯಾವ ಗಿಡವನ್ನು ನೆಟ್ಟರೆ ಧನ ನಷ್ಟವಾಗುತ್ತದೆ? ಆಪ್ಷನ್ ಎ ಸದಾಪುಷ್ಪದ ಗಿಡವನ್ನು, ಆಪ್ಷನ್ ಬಿ ದಾಸವಾಳದ ಗಿಡವನ್ನು, ಆಪ್ಷನ್ ಸಿ ಮುಳ್ಳಿನ ಗಿಡವನ್ನು, ಆಪ್ಷನ್ ಡಿ ಮಲ್ಲಿಗೆ ಗಿಡವನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಮುಳ್ಳಿನ ಗಿಡವನ್ನು ಮನೆಯ ಎದುರು ನೆಡುವುದರಿಂದ ಧನ ನಷ್ಟವಾಗುತ್ತದೆ.
ಪ್ರಶ್ನೆ: ಜಗಳ ಪದದ ಇನ್ನೊಂದು ಅರ್ಥವೇನು? ಆಪ್ಷನ್ ಎ ದುಃಖ, ಆಪ್ಷನ್ ಬಿ ಕಷ್ಟ, ಆಪ್ಷನ್ ಸಿ ತೊಂದರೆ, ಆಪ್ಷನ್ ಡಿ ಕಾಳಗ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕಾಳಗ. ಹೊಲದಲ್ಲಿ ಕೆಲಸ ಮಾಡುವವರನ್ನು ಏನೆಂದು ಕರೆಯುತ್ತಾರೆ? ಆಪ್ಷನ್ ಎ ಗಾಯಕ, ಆಪ್ಷನ್ ಬಿ ನಟ, ಆಪ್ಷನ್ ಸಿ ಟೀಚರ್, ಆಪ್ಷನ್ ಡಿ ಕೃಷಿಕ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕೃಷಿಕ. ಕಂಟ್ರಿ ಪದದ ಅರ್ಥವೇನು? ಆಪ್ಷನ್ ಎ ಊರು, ಆಪ್ಷನ್ ಬಿ ರಾಜ್ಯ, ಆಪ್ಷನ್ ಸಿ ವಿದೇಶ, ಆಪ್ಷನ್ ಡಿ ದೇಶ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ದೇಶ. ಬೇವಿನ ಮರವನ್ನು ಏನೆಂದು ಕರೆಯುತ್ತಿದ್ದರು? ಆಪ್ಷನ್ ಎ ಅಜ್ಜಿಯ ಮರ, ಆಪ್ಷನ್ ಬಿ ಅಪ್ಪನ ಮರ, ಆಪ್ಷನ್ ಸಿ ಅಜ್ಜನ ಮರ, ಆಪ್ಷನ್ ಡಿ ಅಮ್ಮನ ಮರ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಬೇವಿನ ಮರವನ್ನು ಅಮ್ಮನ ಮರವೆಂದು ಕರೆಯುತ್ತಿದ್ದರು. ಅತೀ ಹೆಚ್ಚು ಸಾಕು ಪ್ರಾಣಿಗಳನ್ನು ಹೊಂದಿದ ದೇಶ ಯಾವುದು? Option A Japan, option B Russia, option C Bharat, option D America. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಅಮೇರಿಕ ಅತೀ ಹೆಚ್ಚು ಸಾಕು ಪ್ರಾಣಿಗಳನ್ನು ಹೊಂದಿದ ದೇಶವಾಗಿದೆ. ಉಪ್ಪಿನ ಡಬ್ಬದಲ್ಲಿ ಏನನ್ನು ಹಾಕಿಟ್ಟರೆ ಕಷ್ಟಗಳೇ ಬರುವುದಿಲ್ಲ? ಆಪ್ಷನ್ ಎ ಏಲಕ್ಕಿ, ಆಪ್ಷನ್ ಬಿ ಸಾಸಿವೆ, ಆಪ್ಷನ್ ಸಿ ಮೆಂತ್ಯೆ, ಆಪ್ಷನ್ ಡಿ ಲವಂಗ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಲವಂಗವನ್ನು ಉಪ್ಪಿನ ಡಬ್ಬದಲ್ಲಿ ಹಾಕಿಟ್ಟರೆ ಜೀವನದಲ್ಲಿ ಕಷ್ಟಗಳೇ ಬರುವುದಿಲ್ಲ.
ಇದೇ ರೀತಿಯ ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.